Hey guys, welcome back to DeepikaRavikumar YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ನನ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ವಿಷಯ ಬಂದುಬಿಟ್ಟು ನಿಮಗೆಲ್ಲ ಗೊತ್ತಿರುತ್ತೆ ಅಂದ್ಕೊತೀನಿ, because ತಮ್ಮನೆಲ್ಲ ನೋಡಿ ಗೊತ್ತು ಮಾಡ್ಕೊಂಡಿರ್ತೀರ. ಆ್ಯಂಡ್ ನಾನು ಕೂಡ ಅದ್ರ ಬಗ್ಗೆ ಇವತ್ತು ತುಂಬ ಎಕ್ಸ್ಪ್ಲನೇಷನ್ ಕೊಡೋದಿದೆ. ನಾನು ಇವತ್ತು ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಅದನ್ನು ನಾನು ಕೂಡ ಯೂಸ್ ಮಾಡಿದ್ದೀನಿ. ಸ್ಕಿನ್ ಲೈಟ್, ಸ್ಕಿನ್ ಶೈನ್ ಈ ಥರ ಎಲ್ಲ ಕ್ರೀಮ್ನ, ಫಾರ್ಮಸಿ ಕ್ರೀಮ್ನ ಯೂಸ್ ಮಾಡಿದ್ರೆ ಏನು ತೊಂದರೆ ಆಗುತ್ತೆ ಆ್ಯಂಡ್ ನನಗೇನಾಗಿತ್ತು, ನನ್ನ ಸ್ವಂತ ಅನುಭವನ ನಾನು ಇವತ್ತು ಶೇರ್ ಮಾಡ್ಕೊಳ್ಳೋಕ್ಕಂತ ಬಂದಿದ್ದೀನಿ. ಫಸ್ಟಿಗೆ ಎಲ್ರಿಗೂ ಆ ಕ್ರೀಮ್ನ ಯೂಸ್ ಮಾಡಿದ ತಕ್ಷಣ ಒಂದು ಗುಡ್ ರಿಸಲ್ಟ್ ಸಿಕ್ಬಿಡುತ್ತೆ. ಅದು ಮುಖ್ಯವಾಗಿ ಏನಂದರೆ ಒಂದು ಫಸ್ಟ್ ಡೇಗೆ ಸಿಕ್ಬಿಡುತ್ತೆ ಅದ್ರದ್ದು ರಿಸಲ್ಟು. ಇವತ್ತು ಯೂಸ್ ಮಾಡಿದ್ದೀವಿ ಅಂದರೆ ನೆಕ್ಸ್ಟ್ ಡೇ ಮಾರ್ನಿಂಗೆ ನಮಗೆ ಅದ್ರದ್ದು ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಅದರಿಂದ ಎಲ್ಲರೂ ಅದಕ್ಕೆ ಫಿದಾ ಆಗಿಬಿಡ್ತಾರೆ. ಅದು ಓ ಇದು ಅಂಥ ಕ್ರೀಮು, ಇಂಥ ಕ್ರೀಮು, ಓ ಇದರಿಂದ ನಾವು ಚೇಂಜ್ ಆಗ್ಬೋದು, ಇದರಿಂದ ನಾವು ಸ್ಕಿನ್ ಕಲರ್ ಚೇಂಜ್ ಮಾಡ್ಕೋಬೋದು, ಹಾಗೆ ಹೀಗೆ, ಇದು ತುಂಬ ಒಳ್ಳೆ ಪ್ರಾಡಕ್ಟು, ಹಾಗೆ ಹಿಂಗೆ ಅಂತೆಲ್ಲ ಅಂದ್ಕೊಂಡಿರ್ತಾರೆ. ಅದೇನು ತಪ್ಪಲ್ಲ, because ಅದನ್ನು ಯೂಸ್ ಮಾಡಿದ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಯಾರಾದರೂ ಆಗಿರ್ಬೋದು, ಅದನ್ನ ಯೂಸ್ ಮಾಡಿದ ತಕ್ಷಣ ಅದ್ರ ರಿಸಲ್ಟ್ ನೋಡಿ ಎಲ್ಲರಿಗೂ ಆಸೆ ಆಗೇ ಆಗುತ್ತೆ. ಸೊ ಅದು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಬಟ್ ಥಿಂಕ್ ಮಾಡಬೇಕಾಗತ್ತೆ. ಯಾವುದಾದ್ರೂ ಕ್ರೀಮು ಒಂದೇ ಒಂದು ದಿನದಲ್ಲಿ ರಿಸಲ್ಟ್ನ ಕೊಡ್ತಿದೆ ಅಂದರೆ ಅದರದ್ದು ಹಿಂದೆ ಏನು ಇರುತ್ತೆ ಅದು ಬ್ಯಾಕ್ಗ್ರೌಂಡು, ಅದನ್ನ ತಿಳ್ಕೊಬೇಕಾಗತ್ತೆ. ಫಸ್ಟ್ ಆಫ್ ಆಲ್ ಆಗಿ ಅದು ಏನು ಕ್ರೀಮ್ ಇದೆ ಅದನ್ನು ನಾವು ಓದಿ ತಿಳ್ಕೊಬೇಕಾಗತ್ತೆ. ನಾನು ಕೂಡ ಇದನ್ನ ಯೂಸ್ ಮಾಡಿದ್ದೆ. ನನಗೆ ಯಾರೋ ರಿಲೇಷನಲ್ಲಿ ಸಜೆಸ್ಟ್ ಮಾಡಿದರು, because ನನಗೆ ತುಂಬಾ ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು ಅಥವಾ ಫೋರ್ ಹೆಡ್ ಮೇಲೆ ಪಿಂಪಲ್ಸ್ ಆಗಿರ್ಬೋದು, ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು ತುಂಬಾ ಇತ್ತು. ತುಂಬ ಅಂದರೆ ತುಂಬಾ ಇತ್ತು. ನನ್ನ ಫೇಸನ್ನೇ ಫುಲ್ ಹಾಳು ಮಾಡಿಬಿಟ್ಟಿತ್ತು ಪಿಂಪಲ್ಸ್ ಮತ್ತು ಡಾರ್ಕ್ ಸ್ಪಾಟ್ಸು. ಸದ್ಯಕ್ಕೆ ನನಗೆ ಹೇಗಾಗಿತ್ತು ಅಂದರೆ, ಯಾವುದಾದ್ರೂ ಸರಿ ಕ್ರೀಮ್ನ ಯೂಸ್ ಮಾಡಿ ಫಸ್ಟ್ ನನ್ನ ಫೇಸ್ನ ಕ್ಲಿಯರ್ ಮಾಡ್ಕೋಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು ಕೂಡ. ಸೊ ನಾನು ಅದಕ್ಕೋಸ್ಕರ ಒಂದು 3-4 ಟೈಮ್ಸ್ ಹಾಸ್ಪಿಟಲ್ಗೂ ಕೂಡ ತೋರಿಸಿದ್ದೆ, ಬಟ್ ಯಾವುದೇ ರಿಸಲ್ಟ್ ಸಿಕ್ಕಿರಲಿಲ್ಲ. ನನಗೆ ಯಾವುದೇ ರೀತಿ ಪಿಂಪಲ್ಸ್ ಕಮ್ಮಿ ಆಗಿರಲಿಲ್ಲ, ಬಟ್ ದುಡ್ಡು ಮಾತ್ರ ವೇಸ್ಟ್ ಆಗಿತ್ತು ಅಷ್ಟೇ. ತುಂಬ ಸಲ ತೋರಿಸಿದ್ದೀನಿ, ಅದರಿಂದ ನನಗೆ ಯಾವುದೇ ರಿಸಲ್ಟ್ ಸಿಕ್ಕಿಲ್ವಲ್ಲ ಅಂತ ತುಂಬ ಬೇಜಾರಲ್ಲಿದ್ದಾಗ ಆ ಕ್ರೀಮ್ನ ಸಜೆಸ್ಟ್ ಮಾಡಿದಾಗ ನಾನು ಒಂದು ಡೇ ಯೂಸ್ ಮಾಡಿದೆ. ನೆಕ್ಸ್ಟ್ ಡೇನೇ ಅದ್ರದ್ದು ರಿಸಲ್ಟ್ ನನಗೆ ಗೊತ್ತಾಯಿತು. ಅದರದ್ದು ಪಿಂಪಲ್ಸ್ ಮಾರ್ಕ್ಸ್ ಏನಿದೆ ಅದೆಲ್ಲ ಸ್ವಲ್ಪ ಡಲ್ ಆಯಿತು ಫಸ್ಟ್ ಡೇ ಸೆಕೆಂಡ್ ಡೇಗೆ. ಸೊ ಅದನ್ನು ನಾನು ಖುಷಿಪಟ್ಟು, ಓ ಎಲ್ಲ ಹೋಗ್ಬಿಡ್ತಿದೆಯಲ್ಲ ಅಂದ್ಬಿಟ್ಟು ನಾನು ಖುಷಿಪಟ್ಬಿಟ್ಟು ಅದನ್ನ ಕಂಟಿನ್ಯೂ ಮಾಡಿದೆ. ಹತ್ತತ್ರ ಒಂದು 2.5-3 ಇಯರ್ಸ್ ಹತ್ತತ್ರ ತನಕ ಯೂಸ್ ಮಾಡಿದೆ. ನನಗೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ, because ನಾನು ಅದನ್ನ ಬಿಟ್ಟಿರಲಿಲ್ಲ.
ಕ್ರೀಮ್ನ. Because ಬಿಟ್ಬಿಟ್ರೆ ಅದು ಮತ್ತೆ ಡಾರ್ಕ್ ಆಗ್ತಿತ್ತು. ಏನು ನಾನು ಅದನ್ನು 2-3 ಡೇಸ್ ಬಿಟ್ಬಿಡ್ತಿದ್ದೆ ಕ್ರೀಮ್ನ. ಆ ಟೈಮಲ್ಲಿ ಏನು ನಮಗೆ ಡಲ್ಲಾಗಿತ್ತು, ಪಿಂಪಲ್ಸ್ ಮಾರ್ಕು, ಪಿಗ್ಮೆಂಟೇಷನ್ ಮಾರ್ಕ್ಸ್ ಏನು ಡಲ್ಲಾಗಿರ್ತಿತ್ತು, ಅದು ನೆಕ್ಸ್ಟ್ ಡೇ ಮತ್ತೆ ಡಾರ್ಕ್ ಆಗ್ತಿತ್ತು ಕಲರು. ಸೊ ನಾನು ಅದನ್ನ ಬಿಟ್ಟಿರಲಿಲ್ಲ, ಯೂಸ್ ಮಾಡ್ತಾನೇ ಇದ್ದೆ. ಬಿಡೋದು ಬೇಡ, ಬಿಟ್ಟರೆ ಅಲ್ವಾ ಹಿಂಗಾಗುತ್ತೆ ಅಂದ್ಬಿಟ್ಟು ನಾನು ಬಿಟ್ಟಿರಲಿಲ್ಲ, ಅದನ್ನ ಯೂಸ್ ಮಾಡ್ತಾನೇ ಇದ್ದೆ. ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ನನಗೆ ಹೇಗೆ ಫೀಲ್ ಆಯಿತು ಅಂದರೆ, ಬರೀ ಅದು ನನಗೆ ಏನು ಡಲ್ಲ ಇದು ಮಾರ್ಕೆಲ್ಲ ಏನು ಕಡಿಮೆ ಆಗಿದೆ, ಅದು ಜಾಸ್ತಿ ಆಗೋದು ಮಾತ್ರ ಅಲ್ಲದೆ ನನಗೆ ಅದನ್ನು ಯೂಸ್ ಮಾಡೋದು ಬಿಟ್ಟಾಗ ನನಗೆ ರೆಡ್ನೆಸ್, ಇಲ್ಲೆಲ್ಲ ರೆಡ್ನೆಸ್ ಕಾಣ್ತಾ ಇತ್ತು, ತುಂಬಾ ಉರಿತಾ ಇತ್ತು. ಅದನ್ನ 2 ಡೇಸ್ ಹಚ್ಚಿಲ್ಲ ಅಂದರೆ ಸಾಕು, ತುಂಬಾ ಇಲ್ಲೆಲ್ಲ ಉರಿಯೋದು, ತುಂಬ ಅಂದರೆ ತುಂಬಾ ಉರಿಯೋದು, ರೆಡ್ ಆಗಿಬಿಡೋದು. ಫೇಸ್ನ ವಾಶ್ ಮಾಡೋಕ್ಕಾಗ್ತಿರ್ಲಿಲ್ಲ. ಫೇಸ್ ವಾಶ್ ಹೋಗಲಿ, ನಾವು ಏನು ಯೂಸ್ ಮಾಡ್ತೀವಿ ಫೇಸ್ ವಾಶ್ ಮಾಡಿದ್ಮೇಲೆ ಟವಲಲ್ಲಿ ಏನು ಹಿಂಗೆ ಮಾಡೋಕ್ಕೂ ಕೂಡ ಆಗ್ತಾ ಇರಲಿಲ್ಲ, ಅಷ್ಟು ಉರಿತಾ ಇತ್ತು ಅದು, ತುಂಬಾ ಉರಿತಾ ಇತ್ತು. ಅದಲ್ಲದೆ ನನಗೆ ಡಾರ್ಕ್ ಸರ್ಕಲ್ ಕೂಡ ಇರಲಿಲ್ಲ. ಅದನ್ನು ಕ್ರೀಮ್ನ ಯೂಸ್ ಮಾಡಿ ನಿಲ್ಸಿದ ಮೇಲೆ ಡಾರ್ಕ್ ಸರ್ಕಲ್ ಕೂಡ ಬಂದುಬಿಡ್ತು. ಅದನ್ನು ನಾನು ನಿಲ್ಲಿಸಿದ ತಕ್ಷಣ ಡಾರ್ಕ್ ಸರ್ಕಲ್ ಕೂಡ ಸ್ಟಾರ್ಟ್ ಆಯಿತು ನನಗೆ. ಮತ್ತು ಮೌತ್ ಅರೌಂಡ್ ಏನಿದೆ ಅದು ಕೂಡ ಡಾರ್ಕ್ ಆಗೋಕ್ಕೆ ಬಂತು ನನಗೆ ಆ ಕ್ರೀಮ್ನ ಯೂಸ್ ಮಾಡಿ ನಿಲ್ಲಿಸಿದ ಮೇಲೆ. ನಾನು ಆಮೇಲೆ ಇಚ್ಚಿನೆಸ್ಸು, ತುಂಬ ಇಚ್ಚಿನೆಸ್ ಇರ್ತಿತ್ತು, ತುಂಬ ಕಡ್ತಾ ಕೆರ್ತಾ. ಬಟ್ ನನಗೆ ಇದ್ರದ್ದು ಅಂತ ಗೊತ್ತಾಗ್ತಿರ್ಲಿಲ್ಲ. ಚಿಕ್ಕ ಚಿಕ್ಕದಾಗಿ ನುಚ್ಚು ನುಚ್ಚು ಥರ ಪಿಂಪಲ್ಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಮುಖದಲ್ಲಿ. ಬಟ್ ನನಗೆ ಇದು ಇದರಿಂದ ಆಗ್ತಿದೆ ಅನ್ನೋದು ನನಗೆ ಅಷ್ಟು ಗೊತ್ತಾಗಲಿಲ್ಲ, ಹೀಗೆ ಆಯ್ತಿತ್ತು. ಬಟ್ ಕ್ರೀಮ್ನ ಯೂಸ್ ಮಾಡಿ ನಾನು ಅಗೈನ್ ಮತ್ತೆ ಕ್ರೀಮ್ನ ಯೂಸ್ ಮಾಡ್ತಿದ್ದೆ, ಬಟ್ ಇದರಿಂದ ಆಗ್ತಿದೆ ಅಂತ ನಂಗೆ ಗೊತ್ತಾಗ್ತಿರ್ಲಿಲ್ಲ. ಯಾವಾಗ ನಿಲ್ಲಿಸ್ತಿದ್ದೆ ಈ ಕ್ರೀಮ್ನ ಯೂಸ್ ಮಾಡೋದು ಅಂದರೆ, ಈಗ ಕ್ರೀಮ್ ಏನು ಖಾಲಿ ಆಗಿರುತ್ತೆ ಅಲ್ವಾ, ಆಗ ತರೋದೊಂದು 2 ದಿನ ಡಿಲೇ ಆದಾಗ ಯೂಸ್ ಮಾಡ್ತಾ ಇರಲಿಲ್ಲ ಅಷ್ಟೇ. ಮತ್ತೆ ಅಗೇನ್ ತರಿಸ್ಕೊಂಡ್ಮೇಲೆ ಮತ್ತೆ ಅದನ್ನ ಯೂಸ್ ಮಾಡ್ತಾಯಿದ್ದೆ ನಾನು. ಆ ಟೈಮಲ್ಲಿ ಏನಾಗ್ತಿತ್ತು ಅಂದರೆ, ನನಗೆ ಅದು ಆಗಿದಾಗ ನನಗೆ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ಇದರಿಂದ ಆಗಿದೆ ಅದು ಅಂತ, ನನಗೆ ಅಷ್ಟು ಐಡಿಯಾ ಕೂಡ ಇರಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಒಂದು 3-4 ಟೈಮ್ಸು ನೋಡಿದೆ, ಅದು ಕ್ರೀಮ್ ಬಿಟ್ಟಾಗ ಅನ್ನೋದು ನನಗೆ ಗೊತ್ತಾಯಿತು. ಅದು ತುಂಬಾ ಇಚ್ಚಿನೆಸ್ ಕಾಣೋಕ್ಕೆ ಸ್ಟಾರ್ಟ್ ಆಯಿತು. ಏನು ಗಾಳಿಗೆ ಹೋಗಿ ಬಂದ್ರೂ ಸ್ವಲ್ಪ ಜಾಸ್ತಿ ರ್ಯಾಷಸ್ ಆಗೋ ಥರ ಆಗೋದು, ಗಂದೆ ಗಂದೆ ಥರ ಆಗೋದು ಫೇಸಲ್ಲಿ, ತುಂಬ ಇಚ್ಚಿನೆಸ್ಸು, ತುಂಬ ರೆಡ್ನೆಸ್ಸು, ಈ ಥರ ಎಲ್ಲ. ಆಮೇಲೆ ಫೇಸೆಲ್ಲ ಡಾರ್ಕ್ ಆಗಿಬಿಡ್ತು. ನಂದು ಫೇಸ್ ನಾರ್ಮಲ್ ಕಲರ್ ಏನಿದೆ ಅದು ಬಿಟ್ಟು ಇನ್ನೂ ಡಾರ್ಕ್ ಆಗೋಕ್ಕೆ ಸ್ಟಾರ್ಟ್ ಆಗೋಯ್ತು ಫೇಸು. ಇದೇನು ಈ ಥರ ಆಗೋಯ್ತಲ್ಲ ಅಂದ್ಬಿಟ್ಟು ನಾನು ಮೈಸೂರಲ್ಲಿ ಸ್ಕಿನ್ ಡಾಕ್ಟರ್ಗೆ ತೋರಿಸಿದ್ದೆ. ಅವರು ನನಗೆ, ನಾನೇ ಹೇಳಿದೆ ಹಿಂಗಿಂಗೆ ಅಂತ, ಈ ಥರ ಕ್ರೀಮ್ ಯೂಸ್ ಮಾಡ್ತಾಯಿದ್ದೆ, ಅದನ್ನು ಬಿಟ್ಟರೆ ಈಗ ಆಗ್ತಾಯಿದೆ ಅಂತ ಅನಿಸ್ತಿದೆ ನನಗೆ, ನೋಡಿ ಅಂತ ಅಂದ್ಬಿಟ್ಟು ಆ ಕ್ರೀಮ್ನೇ ತಗೊಂಡೋಗಿದ್ದೆ. ಆ ಕ್ರೀಮ್ನ ಕೂಡ ತೋರಿಸ್ದೆ. ಅವ್ರು ಹೇಳಿದ್ದನ್ನ ಕೇಳಿಬಿಟ್ಟು ನನಗೆ ನಿಜವಾಗ್ಲೂ ಶಾಕ್ ಆಗೋಯ್ತು. ಆ್ಯಕ್ಚುಲಿ ಅದನ್ನ ಯೂಸೇ ಮಾಡಬಾರ್ದಂತೆ. ಸ್ಕಿನ್ ನಮ್ದು ಏನು ಸ್ಕಿನ್ ಲೇಯರ್ಸ್ಗಳಿದೆ ಅದು ಸವಿತಾ ಸವಿತಾ ಬರುತ್ತಂತೆ. ಬಟ್ ಅದು ನಮಗೆ ಗುಡ್ ರಿಸಲ್ಟ್ ಸಿಗೋದ್ರಿಂದ ನಾವು ಅದನ್ನ ಯೂಸ್ ಮಾಡ್ತಾನೆ ಇರ್ತೀವಿ, ನಿಲ್ಸೋಕೆ ಮನ್ಸು ಬರಲ್ಲ. ಬಟ್ ಅದ್ರದ್ದು ಹಿಂದೆ ಬ್ಯಾಕ್ಗ್ರೌಂಡನ್ನ ತಿಳ್ಕೊಬಿಟ್ರೆ ಅಂತೂ ನೀವು ನಿಜವಾಗ್ಲೂ ಯಾರೂ ಯೂಸೇ ಮಾಡೋಲ್ಲ ಅಂತ ಅನ್ಕೊತೀನಿ. ಅದು ಪಿಗ್ಮೆಂಟೇಷನ್ ಕೂಡ ಜಾಸ್ತಿ ಆಗಿಬಿಡುತ್ತೆ ಅಂತೆ ಅದರಿಂದ. ಆ್ಯಂಡ್ ಇನ್ನೊಂದೇನು ಅಂದರೆ, ಅದನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಕೂಡ ಯೂಸ್ ಮಾಡಬಾರ್ದು ಅಂತ ಅದ್ರ ಮೇಲೆ ಹಾಕಿದ್ದಾರೆ. ಬಟ್ ನನಗೆ ಏನೋ ಇಚ್ಚಿನೆಸ್ ಮತ್ತು ರೆಡ್ನೆಸ್ ಮತ್ತು ಕಡ್ತ ಎಲ್ಲ ಇದಾಗ್ತಿತ್ತು. ಸೊ ಅದಕ್ಕೋಸ್ಕರ ನಾನು ಪ್ರೆಗ್ನೆನ್ಸಿನಲ್ಲೂ ಕೂಡ ಬಿಟ್ಟಿರಲಿಲ್ಲ, ಯೂಸ್ ಮಾಡ್ತಾನೇ ಇದ್ದೆ. ಅದೇನು ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ ಗೊತ್ತಿಲ್ಲ ನನಗೆ, ಬಟ್ ನನ್ನ ಬೇಬಿಗೂ ಏನು ತೊಂದರೆ ಆಗಿರಲಿಲ್ಲ. ಸೊ ನಾನು ಯೂಸ್ ಮಾಡ್ತಾಯಿದ್ದೆ. ಅದಾದಮೇಲೆ ನಾನು ಹಿಂಗೆ ಹೇಳಿದೆ ಡಾಕ್ಟರ್ ಹತ್ರನೂ ಕೂಡ, ಹಿಂಗೆ ಯೂಸ್ ಮಾಡ್ತಾಯಿದ್ದೆ, ಪ್ರೆಗ್ನೆನ್ಸಿ ಟೈಮಲ್ಲೂ ಕೂಡ ಯೂಸ್ ಮಾಡ್ತಿದ್ದೆ ಅಂತ. ಡಾಕ್ಟರ್ ಕೂಡ ನನಗೆ ಬೈದರು, ನೀವು ಎಜುಕೇಟೆಡ್ಸ್ ಆಗಿ ಅದ್ರ ಮೇಲಿದೆ ಓದಿದ್ದೀನಿ ಅಂತ ಹೇಳಿಬಿಟ್ಟು ಕೂಡ ಯೂಸ್ ಮಾಡಿದ್ದೀರಾ ಅಲ್ವಾ, ಹಾಗೆ ಹೀಗೆ ಅಂತ ಬೈದರು ಕೂಡ. ಆ್ಯಂಡ್ ಅದ್ರದ್ದು ಬ್ಯಾಕ್ಗ್ರೌಂಡನ್ನ ನನಗೆ ಹೇಳಿದ್ರು, ಅದನ್ನು ಯೂಸ್ ಮಾಡಿದ್ರೆ ಏನೇನೆಲ್ಲ ಆಗುತ್ತೆ ಮತ್ತು ಅದರಲ್ಲಿ ಯಾವುದು ಆ್ಯಸಿಡ್ಸ್ ಎಲ್ಲ ಬಳಸಿರ್ತಾರೆ ಅದೆಲ್ಲ ನನಗೆ ಅವರು ಡೀಟೇಲಾಗಿ ಹೇಳಿದ್ರು. ನೀವು ಯಾರಾದರೂ ಆ ಕ್ರೀಮ್ನ ಯೂಸ್ ಮಾಡ್ತಿದ್ರೆ ನಾನು ಹೇಳೋದು ಒಂದ್ಸಲ ಅದನ್ನ ಹಿಂದೆ ಚೆಕ್ ಮಾಡಿ ನೋಡಿ ಪ್ಲೀಸ್. ಯಾವುದೇ ಪ್ರಾಡಕ್ಟ್ ಆದರೂ ಸರಿ, ಅದೊಂದು ಅಂತಲ್ಲ, ಯಾವುದೇ ಪ್ರಾಡಕ್ಟ್ ಆದ್ರೂ ಸರಿ, ಫಸ್ಟು ನಾವು ಅದ್ರ ಮೇಲೆ ಏನೇನಿದೆ ಅನ್ನೋದನ್ನ ಓದಬೇಕಾಗತ್ತೆ, ಏನೇನು ಐಟಮ್ಸ್ನ ಯೂಸ್ ಮಾಡಿದ್ದಾರೆ ಅನ್ನೋದನ್ನ ನೋಡಬೇಕಾಗತ್ತೆ ಫಸ್ಟ್ ಆಫ್ ಆಲ್. ಅದು ನಾನು ಅದನ್ನು ಓದಿರಲಿಲ್ಲ, ನಾನು ಮಾಡಿದ ತಪ್ಪೇ ಅದು. ಆ್ಯಂಡ್ ನೆಕ್ಸ್ಟ್ ಅವರು ನನಗೆ ಹೇಳಿದ್ರು ಎಲ್ಲನೂ ಹಿಂಗೆ ಹಿಂಗೆ ಅಂತ. ಆ್ಯಂಡ್ ನೆಕ್ಸ್ಟು ಅದಾದಮೇಲೆ ನನಗೆ ಟ್ರೀಟ್ಮೆಂಟು ಒಂದು 6 ತಿಂಗಳ ತನಕ ಟ್ರೀಟ್ಮೆಂಟ್ ತೊಗೋಬೇಕಾಗತ್ತೆ ಅಂತ ಹೇಳಿದ್ರು. ನಾನು ಅದನ್ನು ಕೇಳಿ ಆ್ಯಕ್ಚುಲಿ ಶಾಕ್ ಆಗೋದೆ, 6 ತಿಂಗಳು ಟ್ರೀಟ್ಮೆಂಟ್ ತೊಗೊಳಕ್ಕಾಗತ್ತಾ ಅಂತ. ಮಂತ್ಲಿ ಮಂತ್ಲಿ ಬರಬೇಕಾಗತ್ತೆ, ನೀವು ಮಂತ್ಲಿ ಮಂತ್ಲಿ ಬಂದು ಅದನ್ನ ಏನು ಟ್ರೀಟ್ಮೆಂಟು ಅದು ತೊಗೋಬೇಕಾಗತ್ತೆ. ನೆಕ್ಸ್ಟ್ ನೆಕ್ಸ್ಟ್ ನೀವು ಸೋಪ್ ಆಗಿರ್ಬೋದು ಅಥವಾ ಕ್ರೀಮ್ಸ್ ಆಗಿರ್ಬೋದು ಏನೇನೆಲ್ಲ ಕೊಟ್ಟಿದ್ದಾರೆ ಅದನ್ನೆಲ್ಲ ಎಕ್ಸ್ಚೇಂಜ್ ಮಾಡಬೇಕಾಗತ್ತೆ ಮಂತ್ಲಿ ಮಂತ್ಲಿ. ನೀವು 2.5 to 3 ಇಯರ್ಸಿಂದ ಯೂಸ್ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದೀರಾ, ಅದನ್ನು 3 ಇಯರ್ಸ್ನ ಅಟ್ಲೀಸ್ಟ್ ಒಂದು 6 ಮಂತ್ಸಲ್ಲಾದರೂ ನಾವು ರಿಕವರ್ ಮಾಡಬೇಕು. 6 ಮಂತ್ಸ್ ಆದರೂ ಬೇಕೇ ಬೇಕಾಗುತ್ತೆ ರಿಕವರ್ ಆಗೋಕ್ಕೆ ಅಂತ ಹೇಳಿದ್ರು. ನಾನು ಓಕೆ, ಇನ್ನೇನು ಮಾಡೋಕ್ಕಾಗಲ್ಲ, ನಾನು ಮಾಡ್ಕೊಬಿಟ್ಟಿದ್ದೀನಿ ತಪ್ಪು ಅಂತ ಹೇಳಿಬಿಟ್ಟು ಓಕೆ ಅಂತ ಅಂದ್ಬಿಟ್ಟು ಆಗ ಏನೇನು ಕ್ರೀಮ್ ಕೊಟ್ಟಿದ್ರು ಅದನ್ನೆಲ್ಲ ಇಸ್ಕೊಂಡು, ಮತ್ತು ಒಂದು ಸೋಪ್ ಕೊಟ್ಟಿದ್ದರು ಅದನ್ನು ಕೂಡ ತಗೊಂಡು, ಮತ್ತು ಒಂದು ಫೇಸ್ ವಾಶ್ ಕೂಡ ಕೊಟ್ಟಿದ್ದರು, ಅದನ್ನು ಕೂಡ ಪರ್ಚೇಸ್ ಮಾಡಿದೆ. ಆ್ಯಂಡ್ ನನಗೆ ಅದನ್ನು ಯೂಸ್ ಮಾಡಿದ ತಕ್ಷಣ ರಿಸಲ್ಟ್ ಕೂಡ ಸಿಕ್ತು, ಒಂದು ವೀಕಿಗೆಲ್ಲ ಸಿಕ್ಬಿಡ್ತು ರಿಸಲ್ಟು. ಸ್ವಲ್ಪ ಇಚ್ಚಿನೆಸ್ ಕೂಡ ಕಡಿಮೆ ಆಯಿತು ಆ್ಯಂಡ್ ರೆಡ್ನೆಸ್ ಕೂಡ ಕಡಿಮೆ ಆಯಿತು. ರೆಡ್ನೆಸ್ ಯಾವ್ಯಾವ ಭಾಗದಲ್ಲಿದೆ ಆ ರೆಡ್ನೆಸ್ಗೆ ಹಾಕೋಕ್ಕೆ ಅಂತ ಒಂದು ಕ್ರೀಮ್ ಕೊಟ್ಟಿದ್ದರು. ಅದಲ್ದಿರ ಒಂದು ಫೇಸ್ ವಾಶ್ ಕೂಡ ಕೊಟ್ಟಿದ್ದರು ಡೈಲಿ ಯೂಸ್ಗೆ, ಡೈಲಿ 2 ಟೈಮ್ಸ್ ಯೂಸ್ ಮಾಡಿ ಅಂತ ಹೇಳಿಬಿಟ್ಟು. ಆಮೇಲೆ ಒಂದು ನೈಟ್ ಕ್ರೀಮ್ ಒಂದು ನನಗೆ ಸಜೆಸ್ಟ್ ಮಾಡಿದರು. ಆ್ಯಕ್ಚುಲಿ ನೈಟ್ ಕ್ರೀಮ್ ಇದೆಯಲ್ಲ ಅದಂತೂ ಸೂಪರ್ ಅಂತಲೇ ಹೇಳ್ಬೋದು. ಅದರಿಂದ ನನಗೆ ಬೇಗನೆ ರಿಕವರ್ ಆಗೋಯಿತು, ತುಂಬಾ ಬೇಗ ರಿಕವರ್ ಆಗೋಯಿತು. ನಾನು ಅಂದ್ಕೊಂಡಿರಲಿಲ್ಲ ಅಷ್ಟು ಬೇಗ ರಿಕವರ್ ಆಗುತ್ತೆ ಅಂತ. Because ನಾನು ಆ ಕ್ರೀಮ್ನ ಸ್ಕಿನ್ ಲೈಟ್ ಸ್ಕಿನ್ ಶೈನ್ ಏನು ಅಲ್ಲಿ ಆ ಕ್ರೀಮ್ಗಳೆಲ್ಲ ಇದೆ ಅದನ್ನು ನಾನು 2.5 to 3 ಇಯರ್ಸಿಂದ ಯೂಸ್ ಮಾಡಿರೋದ್ರಿಂದ ನಾನು ಇಷ್ಟು ಬೇಗ ನನಗೆ ರಿಕವರ್ ಆಗುತ್ತೆ ಅಂತಲೂ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ಪರವಾಗಿಲ್ಲ, ಬೇಗ ರಿಕವರ್ ಆಯಿತು. ಆ್ಯಂಡ್ ರಿಕವರ್ ಆಯ್ತಲ್ಲ, ಇನ್ನೇನಕ್ಕೆ ಇದೆಲ್ಲ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಅವರು ಏನು ಸಜೆಸ್ಟ್ ಮಾಡಿದರು ನನಗೆ ಸೋಪು ಮತ್ತು ಫೇಸ್ ವಾಶು ಮತ್ತು ನೈಟ್ ಕ್ರೀಮ್ನ ನಾನು 1 ಮಂತ್ ತನಕ ಯೂಸ್ ಮಾಡಿಬಿಟ್ಟು ಬಿಟ್ಬಿಟ್ಟೆ. ಮತ್ತು ಎಗೈನ್ ನನಗೆ ಅದೇ ಕಾಡೋಕ್ಕೆ ಸ್ಟಾರ್ಟ್ ಆಯಿತು.
ಫೇಸ್ ಎಲ್ಲ ಡಾರ್ಕ್ ಆಗೋದು, ಪಿಗ್ಮೆಂಟೇಷನ್ನು, ಮೌತ್ ಅರೌಂಡ್ ಬ್ಲ್ಯಾಕ್ ಬರೋದು, ಡಾರ್ಕ್ ಸರ್ಕಲ್ ಆಗಿರ್ಬೋದು, ಇದೆಲ್ಲ ತುಂಬ ಮತ್ತೆ ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಮತ್ತೆ ಅಗೇನ್ ನಾನು ಅಲ್ಲೇ ಹಾಸ್ಪಿಟಲ್ಗೆ ಹೋದೆ, ಸ್ಕಿನ್ ಡಾಕ್ಟರ್ ಹತ್ರ ಹೇಳಿದೆ, ಈ ಥರ ಎಲ್ಲ ನೀವು ಕೊಟ್ಟಿದ್ರಿ, ಬಟ್ ನನಗೆ ಕಡಿಮೆ ಆಗಿತ್ತು, ಮತ್ತು ಈಗ ಅದನ್ನು ಬಿಟ್ಟ ಮೇಲೆ ಅಗೇನ್ ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು ಅವ್ರು ಹೇಳಿದ್ರು, ನೀವು ಇಷ್ಟು ವರ್ಷದಿಂದ ಯೂಸ್ ಮಾಡಿರೋದೆಲ್ಲ ರಿಕವರ್ ಆಗೋಕ್ಕೆ ಟೈಮ್ ತಗೊಳುತ್ತೆ, ನಾನು ಅದಕ್ಕೋಸ್ಕರನೇ ಮಂತ್ಲಿ ಮಂತ್ಲಿ ಬನ್ನಿ ಅಂತ ಹೇಳಿದ್ದು ಅಂತ ಹೇಳ್ಬಿಟ್ಟು ಫೇಸ್ ವಾಶ್ ಅದೇ ಇರಲಿ ಅಂದ್ಬಿಟ್ಟು ಒಂದು ಕ್ರೀಮ್ನ, ಫೇಸ್ ವಾಶ್ ಅದೇ ಇರಲಿ ಅಂತ ಹೇಳ್ಬಿಟ್ಟು ಕ್ರೀಮ್ನು ಕೂಡ ಅದೇ ಇರಲಿ ಅಂದರು. ಬಟ್ ರೆಡ್ನೆಸ್ಗೆ ಏನು ಯೂಸ್ ಮಾಡ್ತಿದ್ದೆ ಆ ಕ್ರೀಮ್ ಒಂದನ್ನು ಬೇಡ, ಅದು ಸಾಕು ಅಂತ ಹೇಳಿದ್ರು. ರೆಡ್ನೆಸ್ ಎಲ್ಲ ಕಡಿಮೆ ಆಗಿದೆ ಅಲ್ವಾ, ಸಾಕು ಅಂತ ಹೇಳಿದ್ರು. ಸೊ ನೆಕ್ಸ್ಟ್ ಬಂದೆ. ಅದಾದಮೇಲೆ ನಾನು ಇನ್ನು ಹಾಸ್ಪಿಟಲ್ಗೂ ಹೋಗಲಿಲ್ಲ ಕೂಡ. ನಾ ಏನವರು ಫೇಸ್ ವಾಶ್ ಕೊಟ್ಟಿದ್ರು, ಆ ಫೇಸ್ ವಾಶ್ ಮತ್ತು ನೈಟ್ ಕ್ರೀಮ್ನ ಕಂಟಿನ್ಯೂ ಆಗಿ ನಾನು ಯೂಸ್ ಮಾಡ್ತಾ ಬಂದೆ. ಅದರಿಂದ ನನಗೆ ಕಡಿಮೆ ಆಯಿತು. ಈಗಲೂ ಅಷ್ಟೇ, ನನಗೆ ಸ್ವಲ್ಪ ಡಾರ್ಕ್ ಸರ್ಕಲ್ಲು ಹೋಗಿಲ್ಲ, ನೀವೇ ನೋಡ್ಬೋದು. ಡಾರ್ಕ್ ಸರ್ಕಲ್ ಹೋಗಿರಲಿಲ್ಲ. ಆ್ಯಕ್ಚುಲಿ ನನಗೆ ಡಾರ್ಕ್ ಸರ್ಕಲ್ಲೇ ಇರಲಿಲ್ಲ ಸ್ವಲ್ಪನೂ. ಆ ಟೈಮಲ್ಲಿ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು ಡಾರ್ಕ್ ಸರ್ಕಲ್ನ. ಆ್ಯಂಡ್ ಅವರು ನನಗೆ ಏನು ಸಜೆಸ್ಟ್ ಮಾಡಿದರು ಕ್ರೀಮು ಮತ್ತು ಇದರಿಂದ ಒಟ್ಟಿನಲ್ಲಿ ನಾನು ಸ್ಕಿನ್ ಲೈಟ್ ಯೂಸ್ ಮಾಡಿದ್ಮೇಲೆ ಪಿಂಪಲ್ಸ್ ಆ್ಯಕ್ಚುಲಿ ಕಡಿಮೆ ಆಗಿತ್ತು. ಬಟ್ ಯೂಸ್ ಮಾಡೋದು ಬಿಟ್ಟ ಮೇಲೆ ಜಾಸ್ತಿ ಆಗ್ತಿತ್ತು. ಇವ್ರು ಸಜೆಸ್ಟ್ ಮಾಡಿದ ಕ್ರೀಮ್ ಹಚ್ಚಿದ ಮೇಲೆ ನನಗೆ ಯಾವುದೇ ಥರ ಪಿಂಪಲ್ಸ್ ಆಗಿರಲಿ, ಪಿಂಪಲ್ಸ್ ಮಾರ್ಕ್ಸ್ ಆಗಿರಲಿ ಫೇಸಲ್ಲಿ ಇಲ್ಲ. ಇದ್ದರೆ ಎಲ್ಲೋ ಒಂದೊಂದು ಇರ್ಬೋದೇನೋ ಅಷ್ಟೇ. ಬಟ್ ನಾನು ಮುಂಚೆದು ಫೇಸ್ ನಿಮ್ಮನ್ನ ನೋಡಿಬಿಟ್ರೆ ಏನಂತೀರೋ, ಇಲ್ಲೇ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಫೋಟೋನ, ನೀವು ನೋಡ್ಬೋದು ನಂದು ಬಿಫೋರ್ ಸ್ಕಿನ್ ಹೇಗಿತ್ತು ಆ್ಯಂಡ್ ನಾವು ಈಗ ಹೇಗಿದೆ ಸ್ಕಿನ್ ಅಂತ. ಆ್ಯಕ್ಚುಲಿ ಈಗಲೇ ನೋಡ್ಬೋದು ನೀವು ನಂದು ಈಗಲದ್ದು ಸ್ಕಿನ್ ಹೇಗಿದೆ ಅಂತ. ನಿಜವಾಗ್ಲೂ ಹೇಳ್ತೀನಿ, ಯಾವುದೇ ಥರ ಮಾರ್ಕ್ಸ್ ಆಗಲಿ ಏನಾಗಲಿ ನನ್ನ ಫೇಸಲ್ಲಿ ಇಲ್ಲ. ಸೊ ನಾನು ಹೇಳೋದು ಏನಂದರೆ, ನೀವು ಯಾವುದೇ ಕ್ರೀಮ್ನ ಯೂಸ್ ಮಾಡಬೇಕು ಅಂತ ಅಂದ್ರೂ ನೀವು ಫಸ್ಟು ಅದ್ರ ಮೇಲೆ ಏನೇನಿದೆ ಅದನ್ನೆಲ್ಲ ಓದ್ಬಿಟ್ಟು ಡಾಕ್ಟರ್ ಸಜೆಷನ್ನ ತೊಗೊಂಡು ನೀವು ಯಾವುದೇ ಕ್ರೀಮ್ನ ಯೂಸ್ ಮಾಡಬೇಕು ಅಂದರೂ ಮಾಡಿ ಅಂತ ಹೇಳ್ತೀನಿ. ನಂತರ ನೀವು ಮಾಡ್ಕೋಬೇಡಿ, ಸ್ಕಿನ್ನೆಲ್ಲ ಹಾಳಾಗಿಬಿಡುತ್ತೆ. ಎಷ್ಟು ಒಂದು 2-3 ಲೇಯರ್ಸ್ ಎಲ್ಲ ಸೌದೋಗುತ್ತಂತೆ. ಆ ಥರ ಎಲ್ಲ ಆಯಿತು ಅಂದರೆ ಸ್ಕಿನ್ಗೆ ನಿಮಗೆ ಗೊತ್ತು ಏನೇನೆಲ್ಲ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗುತ್ತೆ ಅಂತ. ಆ್ಯಂಡ್ ಯಾವುದೇ ಕ್ರೀಮ್ನ ಯೂಸ್ ಮಾಡಬೇಕಾದ್ರೂ ಅಷ್ಟೇ, ಫಸ್ಟ್ ನೀವು ಸಜೆಷನ್ನ ತಗೊಳ್ಳಿ ಡಾಕ್ಟರ್ ಹತ್ರ. ನೀವು ಯಾವುದಾದ್ರೂ ಕ್ರೀಮ್ ಯೂಸ್ ಮಾಡಬೇಕು, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತೆಲ್ಲ ಅಂದ್ಕೊಂಡು ನೀವು ಯೂಸ್ ಮಾಡೋಕ್ಕೆ ಹೋಗಲೇಬೇಡಿ. ನೀವು ಹಂಗೂ ಆ ಕ್ರೀಮ್ ಯಾರೋ ನಮಗೆ ಇವ್ರು ಸಜೆಸ್ಟ್ ಮಾಡಿದ್ರು ಅವ್ರು ಸಜೆಸ್ಟ್ ಮಾಡಿದ್ರು ನಾನು ಇದು ಯೂಸ್ ಮಾಡ್ಬೋದು ಅನ್ನೋ ಥರ ನಿಮಗೆ ಡೌಟ್ಸ್ ಇತ್ತು ಅಂದರೆ ನೀವು ಅದನ್ನೇ ಡೈರೆಕ್ಟಾಗಿ ಹಾಸ್ಪಿಟಲ್ಗೆ ತಗೋಗ್ಬಿಡಿ. ತೋರಿಸ್ಬಿಟ್ಟು ನೀವು ಅವರು ಓಕೆ ಯೂಸ್ ಮಾಡಿ ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂದರೆ ಮಾತ್ರ ಯೂಸ್ ಮಾಡಿ ಅಂತ ಹೇಳ್ತೀನಿ. ಇದು ನನ್ನ ಸ್ವಂತ ಅನುಭವ. ನನಗೇನೋ ಬೇಗ ರಿಕವರ್ ಆಗೋಯ್ತು, ಸ್ವಲ್ಪ ಜನಕ್ಕೆ ರಿಕವರೇ ಆಗಲ್ಲ ಅಂತ ಹೇಳ್ತಾರೆ, ಫೇಸ್ ಅಷ್ಟು ಹಾಳಾಗ್ಬಿಟ್ಟಿರುತ್ತೆ ಅಂತೆ. ಆ್ಯಂಡ್ ನಾನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡ್ತಾ ಇರೋದ್ರಿಂದ ನನಗೆ ಸ್ವಲ್ಪ ಬೇಗನೆ ಕವರ್ ಆಯಿತೇನೋ ಅನಿಸುತ್ತೆ, ರಿಕವರ್ ಆಯಿತು ಅಂತ ಅನಿಸುತ್ತೆ. ಅಷ್ಟು ಡ್ಯಾಮೇಜ್ ಆಗಿರಲಿಲ್ಲ ಸ್ಕಿನ್ನು. ಕೆಲವೊಬ್ರಿಗೆ ತುಂಬಾ ಡ್ಯಾಮೇಜ್ ಆಗಿಬಿಡುತ್ತೆ ಸ್ಕಿನ್ನು, ಹುಷಾರಾಗಿರಿ ಅಂತ. ಯಾಕಂದರೆ ನಿಮಗೆ ಅದ್ರ ಬಗ್ಗೆ ಮೋರ್ ಇನ್ಫಾರ್ಮೇಷನ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದು ಯೂಟ್ಯೂಬ್ ವೀಡಿಯೋ ಅಲ್ಲಿ ಅದ್ರ ಬಗ್ಗೆ ಮಾಡಿರೋದನ್ನು ನಾನು ಲಿಂಕ್ ಹಾಕಿರ್ತೀನಿ. ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆ ಕ್ರೀಮ್ ಬಗ್ಗೆ ಫುಲ್ಲು ನೀವು ನೋಡ್ಬೋದು, ಏನೇನಿದೆ ಏನೇನಾಗುತ್ತೆ ಅದರಿಂದ ಅಂತ. ತುಂಬಾ ಡೇಂಜರ್ ಇದೆ ಆ ಕ್ರೀಮ್ಗಳು. ಸ್ಕಿನ್ ಲೈಟ್, ಸ್ಕಿನ್ ಶೈನ್, ಇದು ಯಾವುದನ್ನು, ಸ್ಕಿನ್ ವೈಟ್ನಿಂಗ್ ಯಾವುದನ್ನು ಕ್ರೀಮ್ನ ಬಳಸಬೇಡಿ. ಆ್ಯಕ್ಚುಲಿ ಇದೇ ನ್ಯಾಚುರಲ್, ನಮ್ದು ಏನಿದೆ ಅದೇ ನ್ಯಾಚುರಲ್. ದೇವ್ರು ಕೊಟ್ಟಿರೋದೇ ಇದು ನಮಗೆ. ಇನ್ನು ಯಾವುದೇ ಥರ ಏನೇ ಮಾಡಿಕೊಂಡ್ರು ನಮಗೆ ಕಲರು ಚೇಂಜ್ ಆಗೋದಿಲ್ಲ. ಆ್ಯಂಡ್ ಆ್ಯಕ್ಚುಲಿ ನಾನು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ನಾನು ಆ್ಯಕ್ಚುಲಿ ಸ್ಕಿನ್ ಕಲರ್ಗೋಸ್ಕರ ಯೂಸ್ ಮಾಡಲಿಲ್ಲ. ಏನು ಡಾರ್ಕ್ ಸ್ಪಾಟ್ಸ್ ಮತ್ತು ಪಿಂಪಲ್ಸ್ ಮಾರ್ಕ್ಸ್ ಏನಿದೆ ಅದು ಕಡಿಮೆ ಆಗುತ್ತೆ ಅನ್ನೋದಕ್ಕೋಸ್ಕರ ಯೂಸ್ ಮಾಡಿ, ಅದ್ರದ್ದು ರಿಸಲ್ಟ್ ಸಿಕ್ಕಿದ ತಕ್ಷಣ ನಾನು ಓಕೆ ಹೋಗ್ತಿದೆಯಲ್ಲ ಅಂದ್ಬಿಟ್ಟು ಯೂಸ್ ಮಾಡಿದ್ದು. ಈ ಥರ ನಾನು ಸ್ಕಿನ್ ವೈಟಿಂಗೋಸ್ಕರ ಏನು ಯೂಸ್ ಮಾಡಿರಲಿಲ್ಲ. ಸೊ ನೀವು ಅಷ್ಟೇ, ಈ ಥರ ಯಾವುದೇ ಎಡವಟ್ಟನ್ನ ಮಾಡ್ಕೊಳಕ್ಕೆ ಹೋಗಬೇಡಿ. ನಮ್ಮದು ಸ್ಕಿನ್ ಹಾಳಾಗಿಬಿಟ್ರೆ ಮುಗ್ದೋಯ್ತು ಕತೆ, ಇನ್ನೇನು ಮಾಡೋಕ್ಕಾಗಲ್ಲ. ಹುಷಾರಾಗಿರಿ ಅಂತ ಹೇಳ್ತೀನಿ ನಾನು. ಆ್ಯಂಡ್ ಇನ್ನೊಂದು ಏನಂದರೆ, ಆ ಥರ ಕ್ರೀಮ್ಸ್ನೆಲ್ಲ ಇವು ಸರ್ಕಾರದಿಂದ ಬಿಡಲೇಬಾರ್ದು ಅಂತ ಕೇಳ್ಕೊತೀನಿ. ಅದನ್ನೆಲ್ಲ ಬ್ಯಾನ್ ಮಾಡಿಬಿಡ್ಬೇಕು. ಯಾಕಂದರೆ ಗೊತ್ತಿರಲ್ಲ, ಎಷ್ಟೋ ಅಮಾಯಕ ಜನಕರಿಗೆ ಗೊತ್ತಿರಲ್ಲ. ಅವರು ಏನೋ ಯಾರೋ ಹೇಳಿದ್ರು, ಸಜೆಸ್ಟ್ ಮಾಡಿದ್ರು ಅಂತ ಯೂಸ್ ಮಾಡ್ತಾರೆ. ಅದೆಲ್ಲ ಆಗಬಾರ್ದು ಅಂದರೆ ಈ ಥರ ಕ್ರೀಮ್ಸ್ನೆಲ್ಲ ಬ್ಯಾನ್ ಮಾಡಿಬಿಡ್ಬೇಕು ಅಂತಲೇ ಹೇಳ್ತೀನಿ ನಾನು. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಆ್ಯಂಡ್ ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ, ಇದರಿಂದ ನಿಮ್ಗೆ ಸ್ವಲ್ಪನಾದರೂ ಹೆಲ್ಪ್ ಆಗಿರುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ನನ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you, love you, bye bye.